ನಮಸ್ಕಾರ ನಮ್ಮಸುದ್ದಿಗೆ ಸ್ವಾಗತ. ಚಿಕ್ಕನಾಯಕನಹಳ್ಳಿ. ವಿದ್ಯೆಗೆ ಬಡತನ ಎಂದಿಗೂ ಶಾಪವಲ್ಲ. ಸಿರಿತನ ಎಂದಿಗೂ ವರವಲ್ಲ. ಮಕ್ಕಳು ತಮ್ಮ ಶಿಕ್ಷಣ ಅಭ್ಯಾಸವನ್ನ ಶ್ರಮವಹಿಸಿದರೆ ಮಾತ್ರ ಶಿಕ್ಷಣ ಸಾಧಕರ ಸ್ವತ್ತಾಗುತ್ತದೆ ಎಂದು ತುಮಕೂರಿನ ರಾಮಕೃಷ್ಣಾಶ್ರಮದ ಶ್ರೀ ವೀರೇಶಾನಂದ ಸ್ವಾಮಿಗಳು ಹೇಳಿದರು. ಪಟ್ಟಣದ ತೀನಂಶ್ರೀ ಭವನದಲ್ಲಿ ಎಸ್ ಬಿ ಚಾರಿಟೆಬಲ್ ಟ್ರಸ್ಟ್ ವತಿಯಿಂದ ಉಚಿತ C E T, NEET, J E E ತರಬೇತಿ ಕಾರ್ಯಗಾರ ಮತ್ತು ಎಸ್ಎಸ್ಎಲ್ಸಿ ಪ್ರೇರಣಾ ಶಿಬಿರದ ಶೈಕ್ಷಣಿಕ ಪರಿಕರಗಳು ಮತ್ತು ವಿಕಲ ಚೇತನ ವಿದ್ಯಾರ್ಥಿಗಳಿಗೆ ಸಾಧನ ಪರಿಕರಗಳ ವಿತರಣಾ ಸಮಾರಭವನ್ನ ಉದ್ಘಾಟಿಸಿ ಶ್ರೀಗಳು ಮಾತನಾಡಿ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್, ಭಾರತ ರತ್ನ ಅಬ್ದುಲ್ ಕಲಾಂ ರವರಂತಹ ಅನೇಕ ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತ ಮಹಾಪುರುಷರುಗಳು ಬಡತನ ರೇಖೆಯಲ್ಲಿ ಇದ್ದವರು. ಅವರುಗಳು ತಮ್ಮ ಪರಿಶ್ರಮದಿಂದ ಸಾಧಕರಾದರು ಎಂದು ಹೇಳಿದರು.
ಮಕ್ಕಳೇ ನೆನ್ಪಿಟ್ಕೊಳ್ಳಿ, ಬಡತನ ಎಂದಿಗೂ ಶಾಪ ಅಲ್ಲ, ಶ್ರೀಮಂತಿಕೆ ಎಂದಿಗೂ ವರ ಅಲ್ಲ. ನಿಮ್ಗೆ ಆಶ್ಚರ್ಯ ಆಗುತ್ತೆ, Bharat Ratna Visvesvaraya, Bharat Ratna doctor A P J Abdul Kalam, Bharat Ratna B R Ambedkar, Bharat ರತ್ನವಾಗಿ ಮೊಳಗಿದಂತಹ ಬಹಳಷ್ಟು ಜನಕ್ಕೆ ಬಾಲ್ಯದಲ್ಲಿ ಎರಡನೇ ಹೊತ್ತಿಗೆ ಹೊಟ್ಟೆ ತುಂಬ ಊಟ ಇರಲಿಲ್ಲ. ಅವರು ಮರಳಿನ ಮೇಲೆ ಅಕ್ಷರಾಭ್ಯಾಸ ಮಾಡಿದವರಿದ್ದಾರೆ, ಮರದ ಕೆಳಗೆ ಓದಿದವರಿದ್ದಾರೆ, ಕುಡಿಯೋ ನೀರಿರಲಿಲ್ಲ ಅಂಥವ್ರಿದ್ದಾರೆ. ಆದರೆ ಅವರೆಲ್ಲ ಜೀವನದಲ್ಲಿ ಕಷ್ಟಪಟ್ಟರು, ವಿದ್ಯಾವಂತರಾದರು, ಸುಸ್ಥಿತಿಗೆ ಬಂದರು. ಆ ಸ್ಥಿತಿಗೆ ಬಂದಾಗ ಅವರು ನಿದ್ದೆಗೆಟ್ಟರು. ಸಾಮಾನ್ಯವಾಗಿ ಸುಖ ನಮಗೆ ಪ್ರಾಪ್ತವಾದರೆ ನಾವು ಎಲ್ಲ ಮರ್ತು ಬಿಡ್ತೇವೆ, ನಾನು ಸುಖವಾಗಿದ್ದೀನಲ್ಲ ಸಾಕು ಅಂತ ಅನ್ಕೊಳ್ತೇವೆ. ಆದರೆ ಅವರು ನನಗೆ ಬಾಲ್ಯದಲ್ಲಿ ನೀರಿರಲಿಲ್ಲ, ನನ್ನ ರಾಜ್ಯದಲ್ಲಿ ಯಾರೂ ಕುಡಿಯುವ ನೀರಿಗೆ ಸಮಸ್ಯೆ ಪಡಬಾರದು ಅಂತ ಹೇಳಿ ಒಬ್ಬ ವಿಶ್ವೇಶ್ವರಯ್ಯ ಇಡೀ ಮೈಸೂರು ರಾಜ್ಯದ ನೀರಾವರಿಯ ಯೋಜನೆಯನ್ನ ರೂಪಿಸಿದರು. ಇವತ್ತಿಗೂ ಕೂಡ ಕೆ ಆರ್ ಎಸ್ನಿಂದ ಎಂಟನೇ ಹಂತ, ಒಂಬತ್ತನೇ ಹಂತ, ಹತ್ತನೇ ತಲುಪಿಸ್ತಾ ಇದ್ದಾರೆ ಬಾಬಣ್ಣ. ಇದಕ್ಕಿಂತಲೂ ದೊಡ್ಡ ಶೈಕ್ಷಣಿಕ ಸೇವೆ ನಾವು ಇನ್ನೆಲ್ಲೂ ನೋಡೋದು ಅಷ್ಟು ಸುಲಭ ಅಲ್ಲ. ಇನ್ನೊಂದು ಮಾತು ಹೇಳ್ತೀನಿ, ನಾನು ಇತ್ತೀಚೆಗೆ ಕೇಳಲ್ಪಟ್ಟೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾನು ಒಪ್ಕೊಳ್ಳೋದಕ್ಕೆ ಆ ಕಾರಣವೂ ಬಹಳ ಮುಖ್ಯ. ಏನದು ಅಂತಂದ್ರೆ, ಹೋದ ವರ್ಷ ಅರವತ್ತಕ್ಕೂ ಹೆಚ್ಚು ಮಕ್ಕಳು ಎಸ್ ಎಸ್ ಎಲ್ ಸಿಯಲ್ಲಿ ಸಿಕ್ಸ್ ಹಂಡ್ರೆಡ್ ಅಂಡ್ ಎಬೋ ತೆಗೆದಾಗ ನಮ್ಮ ಘನತೆಯುತ ಶಾಸಕರು ಮಕ್ಕಳ ಮನೆ ಬಾಗಿಲಿಗೆ ಹೋಗಿ ಅವ್ರಿಗೆ ಸನ್ಮಾನ ಮಾಡಿದ್ದಾರೆ.
ಬಹುಶಃ ಇರಬೇಕು. ಸ್ವಾತಂತ್ರ್ಯ ಬಂದಾಗ ಪ್ರೆಸಿಡೆಂಟ್ ಆಫ್ ಇಂಡಿಯಾ, ಪ್ರೆಸಿಡೆಂಟ್ ಅನ್ನೋದಕ್ಕೆ ಭಾರತೀಯ ಭಾಷೆಗಳಲ್ಲಿ ಯಾವ ಸಮಾನಾಂತರ ಪದವನ್ನು ಬಳಸೋಣ ಅಂದಾಗ ನಮ್ಮ ತೀನಂಶಿಯವರು ತೀರ್ಥಪುರದವರು ಅವರು ಒಕ್ಕೊರಲಿನಿಂದ ಹೇಳಿದ್ರು, ಯಾವುದೇ ಭಾರತೀಯ ಭಾಷೆಯಲ್ಲಿ ರಾಷ್ಟ್ರಪತಿ ಅಂತ ಬಳಸಬಹುದು ಅಂತ. ಇವತ್ತು ಭಾರತದ ಮುನ್ನೂರಕ್ಕೂ ಹೆಚ್ಚು ಭಾಷೆಗಳಲ್ಲಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅನ್ನೋದಕ್ಕೆ ರಾಷ್ಟ್ರಪತಿ ಅಂತ ಬಳಸ್ತಾ ಇದ್ದೀವಿ ಅಂದ್ರೆ ಅದು ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ತೀರ್ಥಪುರದ ತೀರಂ ಶ್ರೀಕಂಠಯ್ಯನವರು ಸಜೆಸ್ಟ್ ಮಾಡಿದ್ದು. ನೋಡಿ, ಇದು ಬಹಳ ದೊಡ್ಡ ಕೊಡುಗೆ. ನಾನು ಸಾಶಿ ಮರಳಯ್ಯನವ್ರ ಜೊತೆ ಒಂದು ವೇದಿಕೆ ಹಂಚಿಕೊಂಡಿದ್ದೆ. ಈ ಭಾಗದಲ್ಲಿ ಸಾಕಷ್ಟು ಭಾವನಾತ್ಮಕವಾಗಿ ನಮ್ಮ ಜೊತೆ ಒಡನಾಡಿದಂತಹ ಶ್ರೀಮಾನ್ ನಾಗರಾಜ ರಾಯರು ಬಹಳ ಒಳ್ಳೆಯ ಸಾಹಿತಿಗಳು, ಅವರ ಶೃಂಗಾರ ಪ್ರಕಾಶನ ಇತ್ಯಾದಿಗಳು, ಅವರೆಲ್ಲರ ಗಮನ ನನ್ನ ಹೃದಯವನ್ನು ತಟ್ಟಿದೆ. ಶೆಟ್ಟಿಕೆರೆ ಶಾಲೆಯಲ್ಲಿ ನಾನು ಅಡ್ರೆಸ್ ಮಾಡಿದ್ದೇನೆ, ಜಯಸಿಪುರ ಶಾಲೆಯಲ್ಲಿ ಅಡ್ರೆಸ್ ಮಾಡಿದ್ದೇನೆ. ಹೀಗೆ ನಿಮ್ಮ ತಾಲೂಕಿನಲ್ಲಿ ಸಾಕಷ್ಟು ಓಡಾಡಿ ಓಡಾಡಿ ಕಡೆಗೆ ಒಬ್ಬರು ನಿವೃತ್ತ ಶಿಕ್ಷಕರು ಶ್ರೀಮಾನ್ ಕುಮಾರಸ್ವಾಮಿ ಅಂತ ಹೇಳಿ ತರಬೇನಹಳ್ಳಿಯವರು ನಮ್ಮ ಆಶ್ರಮಕ್ಕೆ ಐದು ಎಕರೆ ಜಮೀನು ಕೊಟ್ಟು ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಶಾಖಾ ಮಠ ಈಗಾಗಲೇ ಪ್ರಾರಂಭ ಆಗಿದೆ ಪ್ರಾರಂಭ ಆಗಿದೆ. ಸದ್ಯದಲ್ಲೇ ಅದನ್ನು ಅಧಿಕೃತವಾಗಿ ಒಂದು ಒಳ್ಳೆಯ ಪ್ರಾರಂಭೋತ್ಸವವನ್ನು
ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಸುರೇಶ್ ಬಾಬು ಸಿಬಿ ಮಾತನಾಡಿ ಎಸ್ಎಸ್ಎಲ್ ಸಿ ಹಾಗೂ ಪಿಯುಸಿ ವಿದ್ಯಾರ್ಥಿಗಳು ಒಳ್ಳೆಯ ಮನಸ್ಸನ್ನ ಇಟ್ಟುಕೊಂಡು ದುಶ್ಚಟಗಳಿಂದ ದೂರ ಇರಬೇಕು. ಓದುವ ಕಡೆಗೆ ಲಕ್ಷ ನೀಡಬೇಕೆಂದರು. ಮಕ್ಕಳ ಶಿಕ್ಷಣ ಉನ್ನತ ಶ್ರೇಣಿಗೆ ಬೆಳೆಯುವುದು ಹಾಗೂ ಶಿಕ್ಷಣದಿಂದ ಯಾರು ವಂಚಿತರಾಗಬಾರದು ಈ ನಿಟ್ಟಿನಲ್ಲಿ ಎಸ್ಎಸ್ಎಲ್ ಸಿ ಹಾಗೂ ಪಿಯುಸಿ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಪರಿಕರಗಳನ್ನ ನೀಡಲಾಗುತ್ತಿದೆ ಎಂದರು.
ವೇದಿಕೆಯಲ್ಲಿ ಇವತ್ತು ಅವಳಿಗೆ ಮುಂದಿನ ಇದಕ್ಕೆ ಸ್ವಾಮೀಜಿ ಆಶೀರ್ವಾದ ಅಲ್ಲಿ ಸ್ವಾಮೀಜಿ ಆಶೀರ್ವಾದ ಈ ತರ ಇದು ನಮಗೆ ಸಾರ್ಥಕವಾದ ಬದುಕು ಅನ್ಸ ಅನ್ಸೋದು. ಆ ನಿಟ್ಟಿನಲ್ಲಿ ನಮಗೆ ನಮಗೆ ಪ್ರೇರಣೆ ನಮ್ಮ ಗುರುಗಳು ಗುರುಗಳು ವೀರೇಶಾನಂದ ಸ್ವಾಮೀಜಿಗಳು. ಅವ್ರ ಮಾತು ಕೇಳಬೇಕು ನಾವು. ಎಷ್ಟೊತ್ತು ಕೇಳಿದ್ರು ಕೂಡ ನಮಗೆ ಆ ಸಾಲಲ್ಲ. ಆ ಥರ ಅವ್ರಿಗೆ ಅವ್ರಿಗಿರ್ತಕ್ಕಂಥ ಜ್ಞಾನ, ಅವ್ರಿಗಿರ್ತಕ್ಕಂಥ ಸಮಾಜದ ಕಳಕಳಿ, ಇದೆಲ್ಲದೂ ಕೂಡ ನಾವು ಸಾಕಷ್ಟು ಬಾರಿ ಅವರ ವಿಷಯಗಳನ್ನ ಅವ್ರನ್ನ ಕೇಳಿದ್ದೇವೆ. ಖಂಡಿತ ಎಷ್ಟು ಕೇಳಿದ್ರು ಕೂಡ ಇನ್ನೂ ಕೇಳಬೇಕು ಅನಿಸ್ತದೆ. ಅವರ ಒಂದು ನಿಸ್ವಾರ್ಥ ಸೇವೆ, ಅವರ ಸಮಾಜದ ಕೊಡುಗೆ, ಸಮಾಜನ ಒಂದು ಒಳ್ಳೆಯ ಹಾದಿನಲ್ಲಿ ಕೊಂಡೊಯ್ಬೇಕು ಅಂತಕ್ಕಂಥ ಅವರ ಒಂದು ಏನು ಮನಸ್ಥಿತಿ ಇದೆ, ಅದಕ್ಕೆ ನಾವೆಲ್ಲರೂ ಕೂಡ ಅವ್ರ ಜೊತೆ ಇರ್ತಕ್ಕಂಥ ಕೆಲಸ ಮಾಡ್ತೇವೆ. ಖಂಡಿತ ಅವ್ರಿಗೆ ಇದು ಸೂಕ್ತವಾದ ವೇದಿಕೆನಲ್ಲಿ ಮಕ್ಕಳಿಗೆ ಹಲವಾರು ಬಾರಿ ಅವ್ರನ್ನ ಕೇಳಿದ್ವಿ. ಹೋದ್ಸಲ ಅವರು ಅಮೆರಿಕಕ್ಕೆ ಎಲ್ಲೋ ಹೋದ್ರು, ಹಾಗಾಗಿ ನಾವು ಪ್ರೇರಣಾ ಶಿಬಿರದಲ್ಲಿ ಬರ್ಲಿಕ್ಕಾಗ್ಲಿಲ್ಲ. ಈ ಸಲ ಖಂಡಿತ ನಮ್ಮ ಸೌಭಾಗ್ಯ, ಮಕ್ಕಳ ನಿಮ್ಮ ಅದೃಷ್ಟನೂ ಕೂಡ ಹೌದು. ಇಂಥವ್ರ ಮಾತು ಕೇಳಲಿಕ್ಕೆ ಖಂಡಿತ ನೀವು ಕೂಡ ಪುಣ್ಯ ಮಾಡಿದಿರಿ ಅಂತಕ್ಕಂಥದ್ದನ್ನ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಅಂತ ಪುಣ್ಯಾತ್ಮರ ಪ್ರವಚನವನ್ನ ನಾವೆಲ್ಲರೂ ಕೇಳೋಣ, ಪಾವನವಾಗೋಣ, ಸಮಾಜಕ್ಕೆ ಒಂದು ಒಳ್ಳೆಯದನ್ನ ಬಯಸೋಣ. ಆ ನಿಟ್ಟಿನಲ್ಲಿ ಯಾರಿಗೂ ಕೂಡ ಅಸೂಯೆ ಆ ಮತ್ತೆ ಕೋಪ ಇದು ಮಾಡ್ಕೊಳ್ಳೋದ್ರಿಂದ ಏನೂ ಉಪಯೋಗ ಇಲ್ಲ. ಬೇರೆಯವ್ರ ಬಗ್ಗೆ ನಾವು ಕೆಟ್ಟದ್ದು ಭಾವಿಸೋದ್ರಿಂದ ಖಂಡಿತ ಉಪಯೋಗ ಇಲ್ಲ. ಒಂದ್ ನಿಮಿಷದ ಕೋಪ ಹತ್ತು ನಿಮಿಷದ ನಮ್ಮ ಆಯಸ್ಸನ್ನ ಕಡಿಮೆ ಮಾಡ್ತದೆ. ಅದನ್ನ ಯೋಚನೆ ಮಾಡ್ಕೊಂಡ್ರೆ ಬೇರೆಯವ್ರ ಬಗ್ಗೆ ನಾವು ಒಳಗೆ ಕಿಚ್ಚು ಯಾವತ್ತೂ ಕೂಡ ಆಗ್ಬಾರ್ದು. ಯಾರ ಬಗ್ಗೆನೂ ಕೂಡ ಅಸೂಯೆ, ಕೋಪ ಮತ್ತೆ ಮನಸ್ಸನ್ನ ಹಾಳು ಮಾಡ್ಕೊಳ್ತಕ್ಕಂಥದ್ದು ಮಾಡಬೇಡಿ. ಖಂಡಿತ ಬ-, ಬದುಕು ಹೇಗಿದೆ ಹೋಗ್ಬೇಕು, ನಿರಾಳ. ನಿಮ್ ಕೈ ಕೈ ಸೇವೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತಾ ಯಾರಿಗಾರು ಒಂದು ಅನುಕೂಲ ಮಾಡಿ, ಇಲ್ಲದೇ ಇದ್ರೆ ಸುಮ್ಮನೆ ಇದ್ಬಿಡಿ. ಬೇರೆಯವ್ರಿಗೆ ಕೆಟ್ಟದ್ದು ಬಯಸಬಾರ್ದು. ಆ ಮನಸ್ಥಿತಿನ ನಾವೆಲ್ಲರೂ ಕೂಡ ರೂಢಿ ಮಾಡ್ಬೇಕು. ಯಾವುದೇ ವ್ಯಸನಕ್ಕೆ ಒಳಗಾಗ್ತಕ್ಕಂಥ ರೀತಿಯಲ್ಲಿ ನೀವು ಯಾರು ಕೂಡ ದುಶ್ಚಟಗಳಿಗೆ ಬಲಿ ಆಗ್ಬೇಡಿ. ಜೊತೆಗೆ ಈ ವಯಸ್ಸೇನಿದೆ ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ, ಈ ಹಂತದಲ್ಲಿ ಇದೊಂದು ತಿರುವು, ನಿಮ್ಗೆ ಚಂಚಲತೆ ಇರ್ತದೆ ಮನಸ್ಸು, ಮನಸ್ಸಿನ ಏಕಾಗ್ರತೆಯಿಂದ ಇಟ್ಕೊಂಡು ನೀವೆಲ್ಲರೂ ಕೂಡ ಇವತ್ತು ನೀವು ಮಾಡ್ಬೇಕಾಗಿರ್ತಕ್ಕಂಥ ಒಂದೇ ಒಂದು ದೃಷ್ಟಿ ಏನು, ಓದ್ಬೇಕು. ಅದ್ರ ಕಡೆಗೆ ಅಷ್ಟೇ ಗಮನ ಹರಿಸ್ಬೇಕು. ಬಿಟ್ರೆ ಮಿಕ್ಕ ಯಾವ ವಿಚಾರಗಳು ಕೂಡ ನಿಮಗೆ ಬೇಡ. ನಿಮ್ಮ ಪೋಷಕರು, ನಿಮ್ಮ ಶಿಕ್ಷಕರು ಅದನ್ನೆಲ್ಲ ನೋಡ್ಕೋತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮೆಲ್ಲರನ್ನು ಜೊತೆಗೆ ಇವತ್ತು ಪರಿಕರಗಳು S L C P U C ಮಕ್ಕಳಿಗೆ ಬುಕ್ಸು ತುಂಬಾ ಒಳ್ಳೆ ಮೆಟೀರಿಯಲ್ಸ್ ನ ತರಿಸಿದ್ದೀವಿ, ಇವತ್ತು ನಿಮಗೆ ಕೊಡ್ತೇವೆ. ಎಸ್ ಎಲ್ ಸಿ ಮಕ್ಕಳಿಗೆ ಏನ್ ಪಿ ಯು ಸಿ ಮಕ್ಕಳಿಗೆಲ್ಲ ಇದನ್ನು ಕೊಟ್ಟಿದ್ವಿ, ಏನು ಅವ್ರಿಗೆ ಬೇಕಾದಂತ ಸಲಕರಣೆಗಳನ್ನ ಅದನ್ನು ಕೂಡ ವಿತರಣೆ ಮಾಡ್ತೇವೆ. ಹೊರಗಡೆ ಸ್ವಾಮೀಜಿಗಳು ಸ್ವಲ್ಪ ತಡ ಆಯ್ತು, ಅಷ್ಟರಲ್ಲಿ ಅಂಗವಿಕಲರನ್ನು ಕಾಯಿಸಬಾರ್ದು ಅಂತ ಹೊರಗಡೆ ಅವ್ರಿಗೆ ಬೇಕಾದಂತ ಒಂದು ಐವತ್ತೇಳು ಜನ ಮಕ್ಕಳಿಗೆ ಎಲ್ಲಾ ಪರಿಕರವನ್ನು ಕೂಡ ಕೊಟ್ವಿ. ಅದರಿಂದ ಇವತ್ತು ಈ ತರ ಮಕ್ಕಳ ಸೇವೆಯನ್ನ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಮುಂದಾಗಿದ್ದೇವೆ. ಯಾ ಏನೇ ಸಂದರ್ಭ ಇರಲಿ ಮಕ್ಕಳ, ನಾವು ನಿಮ್ ಜೊತೆ ಇರ್ತೇವೆ. ಖಂಡಿತ ನಿಮ್ಮ ವಿದ್ಯಾಭ್ಯಾಸದ ಭವಿಷ್ಯಕ್ಕೆ ನಾವ್ ಯಾವತ್ತೂ ಕೂಡ ನಿಮ್ ಜೊತೆ ಕೈ ಜೋಡಿಸ್ತೇವೆ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಹೇಳ್ತಾ ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೆ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬುದ್ಧಿ, ನಿಮ್ಮ ಮಾತುಗಳು ನಮ್ಮೆಲ್ಲ ಮಕ್ಕಳ ಮನಸ್ಸನ್ನ ಖಂಡಿತವಾಗಿ ತಲುಪಿದೆ ಅನ್ನುವಂಥದ್ದು ನನ್ನ ಭಾವನೆ. ನಮ್ಮೆಲ್ಲರ ಮಕ್ಕಳ ಮನಸ್ಸಿನಲ್ಲಿ ನೀವು ಹೇಳಿದಂಥ ಹಸಿವಿಗಿಂತ ಅವಮಾನ ಮಹಾಘೋರ
ಸಮಾರಂಭದಲ್ಲಿ ಶಾಸಕ ಸುರೇಶ್ ಬಾಬು ಸಿಬಿ ರವರಿಗೆ ಶ್ರೀಗಳು ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಿದರು. ಬಳಿಕ ಜ್ಞಾನನಿಧಿ ಗೋವಿಂದರಾಜು ಸೇರಿದಂತೆ ಅಭಿಮಾನಿಗಳು ಶಾಸಕರಿಗೆ ಸನ್ಮಾನಿಸಿದರು. ಎಸ್ ಬಿ ಚಾರಿಟೆಬಲ್ ಟ್ರಸ್ಟ್ ನಿಂದ ಶ್ರೀಗಳಿಗೆ ಗುರುವಂಧನೆಯ ಗೌರವವನ್ನ ಸಲ್ಲಿಸಲಾಯಿತು. ಚಿಕ್ಕನಾಯಕನಹಳ್ಳಿಯ ಎಸ್ ಬಿ ಚಾರಿಟೆಬಲ್ ಟ್ರಸ್ಟ್ ಆಯೋಜನೆಯಲ್ಲಿ ಎಸ್ಎಸ್ಎಲ್ ಸಿ ಹಾಗೂ ಪಿಯುಸಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಶ್ರೀ ವೀರೇಶಾನಂದ ಸ್ವಾಮೀಜಿ, ಶಾಸಕ ಸುರೇಶ್ ಬಾಬು ಸಿಬಿ ಶೈಕ್ಷಣಿಕ ಪರಿಕರಗಳನ್ನ ವಿತರಿಸಲಾಯಿತು.
ಇದ್ದಾರೆ. ಸಾಂಕೇತಿಕವಾಗಿ ಒಳ್ಳೆಯ ಕೆಲಸಕ್ಕೆ ಸಜ್ಜನ ಭಕ್ತಿಯ ಗೌರವವನ್ನ ಸ್ವೀಕರಿಸಬೇಕಾಗಿ ಮನವಿ ಮಾಡ್ತಾ ಇದ್ದೀನಿ. ಅಂದ್ರೆ ಫೋಟೋ ಆಗುತ್ತೆ.
ಸನ್ಮಾನ್ಯ ಶಾಸಕರಾದಂಥ ಶ್ರೀಯುತ ಸುರೇಶ್ ಬಾಬು ಸರ್ ಅವರು ಅರ್ಪಿಸ್ತಾ ಇದ್ದಾರೆ. ಅವರ ಅವಿನಾಭಾವ ಸಂಬಂಧ, ಗುರು ಶಿಷ್ಯರ ಸಂಬಂಧ, ಒಳ್ಳೆಯ ಕೆಲಸಕ್ಕೆ ಇದು ಹೀಗೆ ಇರಲಿ. ಈ ಈ ಸಂಬಂಧದ ಸಜ್ಜನಿಕೆ ಎಸೆನ್ಸ್ ನಮ್ಮ ಎಲ್ಲ ಮಕ್ಕಳಿಗೆ ಸಿಗ್ತಾ ಇರಲಿ. ಆ ಬೆಳಕಿನ ಲೋಕಿನ ಭವಿಷ್ಯ ಉಜ್ವಲವಾಗ್ಲಿ, ಬೆಳಗ್ಲಿ ಅಂತ ಭಾವಿಸ್ತಾ ಹೋಗ್ತಾರೆ.
ಅಲ್ಲೇ ಒಂದ್ ಫೋಟೋ ತಗೊಳ್ಳೋಣ, ಒಂದ್ ಸುಮ್ಮನೆ ಬಾ.
ರೂಪ, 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 ನೀನು ಫಸ್ಟ್ ಇಯರ್ ಪಿ ಯು ಸಿಗೆ ಬುದ್ಧಿಯರ ಹತ್ರ ಇಸ್ಕೊ ಬಾ.
ಸೆಕೆಂಡ್ ಪಿ ಯು ಸಿ ಮಕ್ಕಳು ಒಂದು ಹತ್ತು ಜನ ಮಕ್ಕಳು ಬನ್ನಿ. Second second sir ten books ready ಮಾಡ್ಕೊಳ್ಳಿ. ಸೆಕೆಂಡ್ ಇಯರ್ ಸೆಕೆಂಡ್ ಪಿ ಬೇಗ ಬನ್ನಿ ಮಕ್ಕಳು, ಹತ್ತು ಜನ.
Timmanahalli Dhanalakshmi D A Aliya Rotary ಶಾಲೆಯ ಸಿ ವೇದಿಕೆ ಮೇಲೆ ಬರಬೇಕು. ಬೈ ಚಾನ್ಸ್ ಹೆಸರನ್ನ ಕೂಗ್ದಲೆ ಇನ್ಯಾರನ್ನ ಬಂದಿದ್ರೆ ನಿಮ್ಗೆ ರಿಜಿಸ್ಟರ್ ಆಗಿಲ್ಲ, ರಿಜಿಸ್ಟರ್ ಆದ್ಮೇಲೆ ನಿಮ್ಗೆ ಹೇಳ್ಬಿಟ್ಟು ಆಮೇಲೆ ನಂತರ ಅದು.
ಸಮಾರಂಭದಲ್ಲಿ ತಹಶೀಲ್ದಾರ್ ಕೆ. ಪುರಂದರ್, ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ದೊಡ್ಡಸಿದ್ದಯ್ಯ, ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿ ಎಸ್. ಕಾಂತರಾಜು, ಉಚಿತ ಸಿ ಇ ಟಿ ಮತ್ತು ನೀಟ್ ಹಾಗೂ ಜೆ ಇ ಇ ತರಬೇತಿ ಮೇಲುಸ್ತುವಾರಿ ಸಮಿತಿಯ ಸಾ. ಚಿ. ನಾಗೇಶ್, ನಿವೃತ್ತ ತಹಶೀಲ್ದಾರ್ ಲಕ್ಷ್ಮಣಪ್ಪ ತೊಟ್ಟೀಮನೆ, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷೆ ಜಾನಮ್ಮ ರಾಮಚಂದ್ರಯ್ಯ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ರಾಮಚಂದ್ರಯ್ಯ, ಪುರಸಭಾ ಮಾಜಿ ಅಧ್ಯಕ್ಷ ಎಂ ಎನ್. ಸುರೇಶ್, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲ್ಲೂಕು ಅಧ್ಯಕ್ಷ ಎಂ ಎಸ್. ರವಿಕುಮಾರ್ ಕಟ್ಟೇಮನೆ ಸೇರಿದಂತೆ ಮುಂತಾದವರು ಉಪಸ್ಥಿತಿ ಇದ್ದರು. ತುಮಕೂರು ರೂಪ ಸಮಾರಂಭದ ಕಾರ್ಯಕ್ರಮದಲ್ಲಿ ನಿರೂಪಣೆ ನಿರ್ವಹಿಸಿದರು. ಇದು ನಮ್ಮ ಸುದ್ದಿ ವರದಿ. ಸಿ. ಮಲ್ಲಿಕಾರ್ಜುನ ಸ್ವಾಮಿ.